ಮನೆಯ ಸಮೀಪದಲ್ಲಿ ನಿಲ್ಲಿಸಿದ್ದ ಆಟೋ ರಿಕ್ಷಾದ ಮೇಲೆ ಕಾಡಾನೆ ದಾಳಿ ನಡೆಸಿ ಜಖಂಗೊಳಿಸಿದ ಘಟನೆ ನಾಪುಕ್ರಬಳಿಯ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಾಲಡಿ ಗ್ರಾಮದಲ್ಲಿ ನಡೆದಿದೆ ನಾಲಡಿ ವಾಟೇಕಾಡು ಗ್ರಾಮದ ನಿವಾಸಿ ದೇವಯ್ಯ ಎಂಬುವವರು ಮನೆ ಸಮೀಪದಲ್ಲಿ ಎಂದಿನಂತೆ ಆಟೋ ರಿಕ್ಷಾವನ್ನು ನಿಲ್ಲಿಸಿ ಮನೆಗೆ ತೆರಳಿದ್ದರು ಸೋಮವಾರ ಮಧ್ಯರಾತ್ರಿ ಗ್ರಾಮಕ್ಕೆ ಲಗ್ಗೆ ಇಟ್ಟ ಕಾಡಾನೆ ಆಟೋ ರಿಕ್ಷಾದ ಮೇಲೆ ದಾಳಿ ನಡೆಸಿದ ಪರಿಣಾಮ ಆಟೋ ರಿಕ್ಷಾಗೆ ಹಾನಿಯಾಗಿದ್ದು ಅಪಾರ ನಷ್ಟ ಸಂಭವಿಸಿದೆ ಅಲ್ಲದೆ ಗ್ರಾಮದ ತೋಟಗಳಲ್ಲಿ ದಾಂಧಲೆ ನಡೆಸಿದ ಕಾಡಾನೆ ಗ್ರಾಮದ ನಿವಾಸಿ ಕುಡಿಯರ ಅಮ್ಮವ್ವ ದೇವಯ್ಯ ಸರೋಜಾ ಎಂಬುವವರ ತೋಟದಲ್ಲಿ ಬೆಳೆದಿದ್ದ ಅಡಿಕೆ ತೆಂಗು ಬಾಳೆ ಕಾಫಿ ಗಿಡಗಳನ್ನು ತುಳಿದು ನಾಶಪಡಿಸಿದ್ದು ಅಪಾರ ನಷ್ಟ ಉಂಟುಮಾಡಿದ್ದು ಸಂಬಂಧಪಟ್ಟ ಅರಣ್ಯ ಇಲಾಖೆ ಸೂಕ್ತ ಪರಿಹಾರ ಒದಗಿಸಬೇಕೆಂದು ಆಗ್ರಹಿಸಿದರು ಆಟೋ ಚಾಲಕ ದೇವಯ್ಯ ಮಾತನಾಡಿ ಈ ವ್ಯಾಪ್ತಿಯಲ್ಲಿ ನಿರಂತರ ಕಾಡಾನೆಗಳು ದಾಂಧಲೆ ನಡೆಸುತ್ತಿದ್ದು ಸೋಮವಾರ ಮಧ್ಯರಾತ್ರಿ ಒಂಟಿ ಸಲಗವೊಂದು ನನ್ನ ಮನೆಯ ಸಮೀಪ ನಿಲ್ಲಿಸಿದ್ದ ಆಟೋ ರಿಕ್ಷಾವನ್ನು ತುಳಿದು ಹಾನಿಪಡಿಸಿದೆ ಅಲ್ಲದೆ ತೋಟಗಳಲ್ಲಿರುವ ಅಡಿಕೆ ಬಾಳೆ ಕಾಫಿ ಗಿಡಗಳನ್ನು ತುಳಿದು ನಷ್ಟ ಉಂಟುಮಾಡಿದೆ ಕಳೆದ ಕೆಲವು ತಿಂಗಳ ಹಿಂದೆ ಇದೇ ಗ್ರಾಮದ ನಿವಾಸಿ ರಾಜದೇವಯ್ಯ ಎಂಬುವವರು ಆನೆ ದಾಳಿಗೆ ಸಿಲುಕಿ ಸಾವನ್ನಪ್ಪಿದ್ದರು ಅವರ ಮನೆಯ ಸಮೀಪವೇ ನನ್ನ ಮನೆ ಕೂಡ ಇದ್ದು ಗ್ರಾಮದಲ್ಲಿ ಕಾಡಾನೆ ಹಾವಳಿಯಿಂದ ಗ್ರಾಮಸ್ಥರು ನಡೆದಾಡಲು ಭಯಪಡುವ ಪರಿಸ್ಥಿತಿ ಉದ್ಭವವಾಗಿದೆ ಸಂಬಂಧಪಟ್ಟ ಅರಣ್ಯ ಇಲಾಖೆ ಕಾಡಾನೆಗಳ ಹಾವಳಿ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ಳಬೇಕು ಕಾಡಾನೆ ದಾಳಿಯಿಂದ ನಷ್ಟ ಉಂಟಾಗಿದ್ದು ಸೂಕ್ತ ಪರಿಹಾರ ನೀಡಬೇಕೆಂದು ದೇವಯ್ಯ ಮನವಿ ಮಾಡಿದರು ನಮಸ್ಕಾರ ನಾನು ದೇವಯ್ಯ ಅಂತ ಕಕಬಿ ಆಟೋ ಚಾಲಕ ಆಟೋ ಚಾಲಕ ವೃತ್ತಿ ಮಾಡ್ತಾ ಇದ್ದೇನೆ ನಿನ್ನೆ ದಿವಸ ನಾನು ಒಂದು ಮನೆ ಪಕ್ಕದಲ್ಲಿ ಆಟೋ ನಾನು ಪಾರ್ಕಿಂಗ್ ಮಾಡಿದ್ದೆ ರಾತ್ರಿ ಒಂದು ಹನ್ನೆರಡು ಹನ್ನೆರಡು ನಲವತ್ತಕ್ಕೆ ಒಂದು ಕಾಡಾನೆ ಬಂದು ನನ್ನ ಆಟೋ ಡ್ಯಾಮೇಜ್ ಮಾಡಿದೆ ಸಂಪೂರ್ಣ ನಷ್ಟ ಆಗಿದೆ ನಷ್ಟ ಆಗಿದೆ ನಮ್ಮದು ಪಾರ್ಕಿಂಗ್ ಜಾಗದಿಂದ ತೋಟದೊಳಗೆ ಹಾಕಿದೆ ಆನೆ ನಿರಂತರವಾಗಿ ಆನೆ ದಾಳಿಯಿಂದ ನಮ್ಮ ಇಲ್ಲಿ ಜನ ಜನರಿಗೆ ತುಂಬ ತೊಂದರೆ ಆಗ್ತಿದೆ ಮತ್ತು ಇಲ್ಲಿ ಪಕ್ಕದಲ್ಲಿ ನಮ್ಮದು ಕರೆಂಟ್ ವೈರಿಗೆಲ್ಲ ಆನೆ ಒಂದು ಅಡಿಕೆ ಗಿಡವನ್ನು ಎಳೆದಾಕಿದೆ ತೋಟ ನಷ್ಟ ಮಾಡಿದೆ ಮತ್ತು ಇಲ್ಲಿ ಪಕ್ಕ ಈಗಾಗಲೇ ಒಂದು ಕಳೆದ ಎರಡು ತಿಂಗಳಿಂದ ನಮ್ಮ ರಾಜ ದೇವಯ್ಯ ಅವರನ್ನು ಆಟೋ ಆಟೋ ಚಾಲಕ ವೃತ್ತಿಯಲ್ಲಿ ನಡೆಸ್ತಿದ್ದು ಅವರು ಸಮೇತ ಆನೆ ತುಳಿದಾಕಿದೆ ಆಕ್ಸಿಡೆಂಟ್ ಆದ ಜಾಗದಲ್ಲಿ ನಂದು ಪಕ್ಕದಲ್ಲಿ ನನ್ನ ಮನೆ ಇದೆ ಅಲ್ಲಿ ನಿನ್ನೆ ರಾತ್ರಿ ಬಂದು ಒಂಟಿ ಆನೆ ಬಂದು ದಾಳಿ ಮಾಡಿದೆ ಅದನ್ನು ಬೆಳಿಗ್ಗೆ ಪ್ರತ್ಯೇಕ ದರ್ಶಿಗಳು ಇದ್ದಾರೆ ಆನೆ ಕಾಡು ಅಥವಾ ಫಾರೆಸ್ಟ್ ನೋಡಿ ನೋಡಿದವರು ಇದ್ದಾರೆ ಇದಕ್ಕಾಗಿ ನಾವು ಈಗಾಗಲೇ ಅವರು ಮಾಹಿತಿ ತಿಳಿಸಿ ಅವರು ಸ್ಥಳಕ್ಕೆ ಆಗಮಿಸಿ ಮಹಜರು ನಡೆಸಿರ್ತಾರೆ ಮುಂದಿನ ಕ್ರಮವನ್ನು ಪರಿಹಾರ ಮಾಡಿಕೊಡ್ತೀವಿ ಅಂತ ಅವರು ಹೇಳಿಕೆ ನೀಡಿದ್ದಾರೆ ಭರವಸೆ ಕೊಟ್ಟಿದ್ದಾರೆ ಮತ್ತು ಠಾಣಾಧಿಕಾರಿ ಅವರವರು ಫೋನ್ ಮಾಡಿದರು ಫೋನ್ ಮಾಡಿ ಮತ್ತು ಠಾಣೆಗೆ ಕರೆಸ್ಕೊಂಡು ಒಂದು ಅರ್ಜಿ ಅರ್ಜಿ ಕೊಡಿ ಕಂಪ್ಲೇಂಟ್ ಕೊಡಿ ಅಂತ ಸಮೇತ ಅವರು ಹೇಳಿ ಹೇಳಿದ್ದಾರೆ ಈಗ ನಮ್ಮದು ಆಟೋ ಸ್ಟ್ಯಾಂಡ್ ಹುಡುಗರು ಮತ್ತು ನಮ್ಮದು ನೆರೆಮನೆಯವರು ಮತ್ತು ನಮ್ಮದು ಪಕ್ಕದ ಊರವರು ಬಂದು ಅಲ್ಲಿ ಆಟೋವನ್ನು ತೆಗೆದಿದ್ದಾರೆ ಇದು ತುಂಬ ಡ್ಯಾಮೇಜ್ ಆಗಿದೆ ಅದರಿಂದ ಎಲ್ಲರೂ ಸಹಕರಿಸಬೇಕಾಗಿ ಮಾಹಿತಿ ತಿಳಿದು ಸ್ಥಳಕ್ಕೆ ಭೇಟಿ ನೀಡಿದ ಉಪವಲಯ ಅರಣ್ಯಾಧಿಕಾರಿ ಫಿರೋಜ್ ಖಾನ್ ಮಾತನಾಡಿ ಈ ವ್ಯಾಪ್ತಿಯಲ್ಲಿ ಕಾಡಾನೆ ಹಾವಳಿ ಇರುವ ಬಗ್ಗೆ ಮಾಹಿತಿ ತಿಳಿದ ತಕ್ಷಣ ಭೇಟಿ ನೀಡಿ ಪರಿಶೀಲಿಸಿದ್ದೇವೆ ದೇವಯ್ಯ ಅವರ ಆಟೋ ರಿಕ್ಷಾವನ್ನು ತುಳಿದು ಹಾನಿಪಡಿಸಿದೆ ಅದರಂತೆ ಗ್ರಾಮದ ತೋಟಗಳಲ್ಲೂ ದಾಳಿ ನಡೆಸಿ ಕಾಫಿ ತೆಂಗು ಅಡಿಕೆ ಬಾಳೆಗಿಡಗಳನ್ನು ನಾಶಪಡಿಸಿದೆ ಶೀಘ್ರದಲ್ಲಿ ಗ್ರಾಮದಲ್ಲಿರುವ ಆನೆಗಳನ್ನು ಕಾಡಿಗಟ್ಟಲು ಕ್ರಮ ಕೈಗೊಂಡು ನಷ್ಟ ಹೊಂದಿದವರಿಗೆ ಅರಣ್ಯ ಇಲಾಖೆಯಿಂದ ಸೂಕ್ತ ಪರಿಹಾರ ದೊರೆಯುವಂತೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು ಈ ಸಂದರ್ಭ ಅರಣ್ಯ ಇಲಾಖೆಯ ಸೋಮಣ್ಣ ಗೌಡ ಕಾಳಿಗೌಡ ಸಿಬ್ಬಂದಿಗಳಾದ ಮಂಜುನಾಥ್ ಕಾವೇರಪ್ಪ ರಾಹುಲ್ ಕಾರ್ತಿಕ್ ಮುತ್ತಪ್ಪ ಹಾಗೂ ಗ್ರಾಮಸ್ಥರು ಹಾಜರಿದ್ದರು ಹೇಳಿದ್ರಿಂದ ನಾವು ಬಂದು ಬಂದು ನಾವು ಬೆಳಗಿನ ಜಾಗವನ್ನು ನೋಡಿದಾಗ ಇಲ್ಲಿ ತುಂಬಾ ಬಾಳೆ ಹಾಗೂ ತೆಂಗಿಯಲ್ಲಿ ನಾವು ಹುಟ್ಟು ರಾತ್ರಿ ಸಮಯದಲ್ಲಿ ಬಂದು ಇಲ್ಲಿ ನಿಶ್ಚಿತ ಆಟವನ್ನು ಹಾಕಿ ಡ್ಯಾಮೇಜ್ ಮಾಡಿದೆ ಆದ್ರಿಂದ ನಾವು ಆದಷ್ಟು ಬೇಗ ದೇವರಿಗೆ ಸೂಕ್ತ ಪರಿಹಾರ ಮಾಡಿಸಿಕೊಡ್ತೀವಿ ಅಂತೇಳಿ ನಾನು